Hi, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೇನೆ. ಇವತ್ತು ಮಾರ್ನಿಂಗಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೇನೆ. ನನ್ನ ಮಗನ ಬಾಕ್ಸಿಗೆ ಚಿತ್ರಾನ್ನ ಮತ್ತು ಆ್ಯಪಲ್ ಕಟ್ ಮಾಡಿ ಹಾಕಿದ್ದೇನೆ. ಅವನೇನೋ ಮಲಗಿದ್ದಾನೆ. ಸೊ ವೀಕ್ಲಿ ಒಂದು two times egg rice item ಮಾಡ್ತೇನೆ. ಸೊ ಇವತ್ತು ಚಿತ್ರಾನ್ನ ಮಾಡಿದ್ದೀನಿ, ಅದೇ ಆ್ಯಪಲ್ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸ್ಟಾರ್ಟಿಂಗೇ ಬಾಕ್ಸು ರೆಡಿ ಮಾಡಿಬಿಟ್ಟೆ, ಆಮೇಲೆ ಬೇರೆ ಕೆಲಸ ಮಾಡ್ಕೊತಾ ಇದ್ದೀನಿ. ಇವತ್ತು ಇನ್ನೂ ಮಲಗಿದ್ದಾನೆ, ಎಬ್ಬಿಸ್ಬೇಕು ಇವತ್ತು. ಮಕ್ಕಳಿಗೆ ಬೆಳಿಗ್ಗೆ ಬೆಳಿಗ್ಗೆ ಏನು ತಿಂಡಿ ಮಾಡೋದು ಅನ್ನೋದೇ ಒಂದು ಯೋಚನೆ ಆಗಿರುತ್ತೆ ಎಲ್ಲ ತಾಯಂದ್ರಿಗೂ. ಸೊ ನನಗೂ ಕೂಡ ಹಾಗೆ ಆಗಿರುತ್ತೆ. ರಾತ್ರಿ ಲೇಟಾಗಿ ಮಲಗಿಬಿಟ್ಟ, ಬೇಗ ಎದ್ದೇಳ್ತಾನೆ ಇಲ್ಲ. ಬಸ್ ಟೈಮ್ ಆಯಿತು, ಇನ್ನೇನು ಲೊಕೇಶನ್ ಹತ್ರನೇ ಇದೆ. ಬಸ್ಸಲ್ಲಿ ಲೊಕೇಶನ್ ತೋರಿಸುತ್ತೆ ನಮ್ಮ ಬಸ್ದು, ಬಸ್ ರೂಟು. ಸೊ ಹಾಗಾಗಿ ಹಂಗೆ ಮಲಗಿದ್ದಾನೆ, ಹಂಗೇ ಯೂನಿಫಾರ್ಮ್ ಎಲ್ಲ ಹಾಕಿ ರೆಡಿ ಮಾಡಿ ಎತ್ಕೊಂಡು ಹೋಗ್ಬೇಕೀಗ. ಇಲ್ಲಾಂದರೆ ಬಸ್ ಮಿಸ್ ಆಗಿಬಿಡುತ್ತೆ, ಬೈಕಲ್ಲಿ ಹೋಗಿ ಕಳಿಸ್ಬರ್ಬೇಕಾಗತ್ತೆ. ಒಂದು ಟೂ ಟೈಮ್ಸ್ ಈ ಥರ ಆಗಿದೆ.
ಪನ್ನೀರೇ ಬರ್ತಾ ಇದೇನು?
ಸೊ ಅದಕ್ಕೆ ಟೈಮ್ ಆಗಿಬಿಟ್ರೆ ಹಾಗೆ ರೆಡಿ ಮಾಡಿಬಿಡ್ತೀನಿ, ಆಮೇಲೆ ಮಕ್ಕಳ ಹತ್ರ ಹೋದ್ರೆ ಕರ್ಕೊಂಡು ಹೋಗ್ತೀನಿ.
ಹ್ಞೂ, ನಿಜಲಿ ನಿನ್ನೆ ಅದು ಬರ್ತಾನೆ ಇರಲಿಲ್ಲ, ಅಲ್ಲಿಂದ ಅಡುಗೆ ಮನೆಯಿಂದ ತಂದು ಮಾಡಿದೆ.
ಇವತ್ತಂತೂ ಸ್ವಲ್ಪನೂ ಎದ್ದೇಳ್ತಾನೆ ಇಲ್ಲ. ಸೊ ಹಂಗೆ ಎತ್ಕೊಂಡೇ ಬಂದಿದ್ದೀನಿ, ಇನ್ನೂ ಮಲಗೇ ಇದ್ದಾನೆ. ಇನ್ನು ಕೆಳಗೆ ಹೋಗ್ತಾ ಇದ್ದೀನಿ, ಬಸ್ ಹತ್ರ ಬಂತು. ಬಸ್ ಸ್ಟ್ಯಾಂಡಿಗೆ ಬಂದು ನಿಂತರೂ ಎದ್ದೇಳ್ತಾ ಇಲ್ಲ. ಬಸ್ಸಲ್ಲಿ ಹೋಗಿ ಹಿಂಗೆ ಕೊಡಬೇಕು, ಆಯಾ ಎತ್ಕೊಂಡೇ ಹೋಗ್ತಾರೆ. ಇನ್ನೇನು ಮಾಡೋದು ಮತ್ತೆ. ಮಗನ ಸ್ಕೂಲ್ ಕಳಿಸ್ಬಿಟ್ಟು ಬಂದೆ. ಈಗ ಸ್ವಲ್ಪ ಕಾಫಿ ಮಾಡ್ಕೊತಾ ಇದ್ದೀನಿ. ಚಿತ್ರಾನ್ನ ಆಲ್ರೆಡಿ ರೆಡಿ ಇದೆ, ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ತಿನ್ನಬೇಕು. ಚಿಂಟು ಇನ್ನೂ ಮಲಗಿದ್ದಾನೆ. ಅವ್ರ ಪಪ್ಪ ಎದ್ದಿದ್ದಾರೆ, ಅವ್ರಿಗೊಂದು ಸ್ವಲ್ಪ ಕಾಫಿ ಕೊಡಬೇಕು, ನಾನು ಕಾಫಿ ಕುಡಿಬೇಕು, ಬ್ರೂ ಕಾಫಿ. ನಾನು ಜಾಸ್ತಿ ಟೀ ಕುಡಿಯಲ್ಲ, ಯಾವಾಗಾದ್ರು ಒಂದು ಸತಿ ಕುಡಿದ್ರೆ ಬ್ರೂ ಕಾಫಿ ಅಷ್ಟೇ. ನಾಳೆ ಮಂಗಳವಾರ ಅಲ್ವಾ, ಸೊ ಪೂಜೆ ಮಾಡಬೇಕು. ಇವತ್ತು ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಎಲ್ಲ ಒಂದೇ ದಿನ ಕ್ಲೀನ್ ಮಾಡೋದಂದರೆ ಆಗಲ್ಲ. ಸೊ ಇವತ್ತು ಫುಲ್ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ನಾಳೆ ಒಂದು ಸ್ವಲ್ಪ ಹಾಲೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಬೇಕು. ಶಿವರಾತ್ರಿ ಹಬ್ಬ ಅಲ್ವಾ, ಸೊ ಕ್ಲೀನಿಂಗು ಸ್ವಲ್ಪ ಸ್ವಲ್ಪ ಮಾಡ್ತಾ ಇರಬೇಕು ಡೈಲಿ. ಇವತ್ತು ಚಿತ್ರಾನ್ನ ಮಾಡಿದ್ದೀನಿ. ನಮ್ಮ ಚಿಂಟುಗೆ ಇಷ್ಟ ಇಲ್ಲ, ಅವನು ಬರೀ ಇಡ್ಲಿ ದೋಸೆ ಚಪಾತಿ ಇದ್ದರೆ ಅಷ್ಟೇ ತಿಂತಾನೆ. ಸೊ ಹೊರಗಡೆಯಿಂದ ಅವರಪ್ಪಂಗೆ ಇಡ್ಲಿ ತಂದು ಕೊಡು ಅಂತ ಹೇಳಿದ್ದೀನಿ, ತಂದು ಕೊಟ್ಮೇಲೆ ತಿನ್ನಿಸ್ಬೇಕು.
ಏನು ಬಂಗಾರಿ ಅದು? ಇಡ್ಲಿ. ನಿಂಗೆ ಇಡ್ಲಿ ಇಷ್ಟನಾ? ಯಾರು ತಂದು ಕೊಟ್ಟರು? ಯಾರು ತಂದು ಕೊಟ್ಟರು? ಅಪ್ಪ ತಂದು ಕೊಡ್ತಾ? ಯಾಕೆ ಚಿತ್ರಾನ್ನ ತಿನ್ನಲ್ವಾ ಚಿಂಟು? ಚಿಂಟಮ್ಮ, ರೈಸ್ ತಿನ್ನಲ್ವಾ ನೀನು? ಏನು ಆಫ್ ಆಯ್ತು? ಫ್ಯಾನ್ ನಾನೇ ಆಫ್ ಮಾಡಿದ್ದೀನಿ. ಬೇಕನಾ?
ಇವಾಗ ಮಗನ ಸ್ಕೂಲ್ ಟೈಮ್ ಆಯಿತು, ಪಿಕಪ್ ಮಾಡ್ಕೊಂಡ್ಬಿಟ್ಟು ಬಂದೆ.
Bengaluru West.
Bengaluru West.
ಹಾಂ, ಮತ್ತೆ ನೆಕ್ಸ್ಟು ಹೂ ಆಮ್ ಅಯ್ಯೋ ನಾನು ಮತ್ತದು.
Who I one?
I am a plumber.
I am a plumber.
Who repairs a pipeline.
Who builds a pipeline.
Blockage.
Blockage.
And fix tops.
And fix taps.
Thank you.
Thank you. ಜನಗಣ ಮನನಿಂದ
ಯಾರು ಹಿಂಗೆ ಕಸ ಮಾಡಿದ್ದು? ಯಾಕೆ ಮಾಡಿದೆ? ತುಳಸಿ ಕಟ್ಟೆ ಮಣ್ಣೆಲ್ಲ ಹಿಂಗೆ ಚೆಲ್ತಾರ? ಏ ಚಿಂಟು, ವಾಪಸ್ ಹಾಕು, ಇಲ್ಲ ಅಜ್ಜಿ ಬಂದು ಹೊಡಿತೈತೆ. ಕೊಡು, ನಂಗೆ ಗುಡಿಸ್ತೀನಿ ಕೊಡಮ್ಮ. ಇಲ್ಲಿ ಬಂತು ಅಜ್ಜಿ. ಬೇಡ, ಅದು ಕೊಡು, ನಂಗೆ ಕಸ ಗುಡ್ಸು. ಅಯ್ಯೋ, ಇನ್ನೊಂದು ಸ್ವಲ್ಪ ಗಲೀಜು ಮಾಡ್ತಾ ಇದೆಯಲ್ಲ, ಕೊಡು, ನಾನೇ ಗುಡಿಸ್ತೀನಿ.
ಸ್ವಲ್ಪ ಹೊತ್ತು ಹೊರಗಡೆ ಆಟ ಆಡಲಿ ಅಂತ ಕರ್ಕೊಂಬಂದರೆ ಈ ಥರ ಕೆಲಸ ಮಾಡ್ತಾನೆ ನನ್ನ ಮಗ. ದಿಶು ಕೆಳಗಡೆ ಹೋಗಿದ್ದಾನೆ ಅವ್ರ ತಾತನ ಜೊತೆ ಆಟ ಆಡ್ಸೋಕ್ಕೆ. ಇವ್ರನ್ನ ಕೆಳಗಡೆ ಕರ್ಕೊಂಡು ಹೋಗೋಣ ಅಂದ್ಕೊಂಡೆ, ತುಂಬ ಧೂಳು ಡಸ್ಟು ನೆಗಡಿ ಬೇರೆ ಬಂದಿದೆ. ಸೊ ಹಂಗಾಗಿ ಇಲ್ಲೇ ಆಟ ಆಡ್ಸೋಣ ಅಂತ ಇದ್ದೀನಿ. ಎಲ್ಲ ತುಳಸಿ ಕಟ್ಟೆ ಎಲ್ಲ ಹೊಡೆದಾಕಿ ಬೀಳಿಸಿದ್ದಾನೆ. ನಾನು ತುಂಬಿ ಚೆಲ್ತಾ ಇದ್ದೀನಿ, ಮತ್ತೆ ಮತ್ತೆ ಅದೇ ಕೆಲಸ ಮಾಡ್ತಾಯಿದ್ದೇನೆ. ಹಿಂಗೆ ಅಲ್ವಾ ಮಕ್ಕಳು, ಏನು ಹೇಳಿದ್ದು ಕೇಳಲ್ಲ ಈ ನನ್ನ ಮಕ್ಕಳಂತೂ. ಅವನು ಊಟನೇ ಮಾಡಿಲ್ಲ, ಸ್ವಲ್ಪ ದೋಸೆ ಗೀಸೆ ಏನಾದ್ರು ಮಾಡಿ ತಿನ್ನಿಸ್ಬೇಕು. ಈಗ ಸಾಯಂಕಾಲ ಆಗಿದೆ.
ದೋಸೆ ಮಾಡ್ತೀಯಾ? ಕಲ್ಸು, ಇಟ್ಟು ಕಲ್ಸು. ಎಷ್ಟು ದೋಸೆ ಬೇಕು?
ಒಂದೇ.
ಒಂದೇ ಸಾಕಾ? ಹೊಟ್ಟೆ ತುಂಬಿಡುತ್ತಾ ಒಂದಕ್ಕೆ? ಆಮೇಲೆ ಅಯ್ಯೋ ಬಿಯೋ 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 ಹಂಗನ ದೋಸೆ ಮಾಡೋದು? ಓ ಚುಪ್ಪರ್ ಇಲ್ಲಿ ಇರಿ, ಇಷ್ಟೇ ಇಷ್ಟೇ. ಎಣ್ಣೆ ಕೊಡುವ, ಎಣ್ಣೆ ಕೊಡು. Thank you. ಯಾರು ಹಾಕಿಟ್ಟಿದ್ರೆ ಎಣ್ಣೆನ? ಏ ನಾನು ಮಾಡ್ಬಾರ್ದು, ನಾನು ಮಾಡ್ಬೋದು. ಅದು ಎಣ್ಣೆ ಯಾವುದು? ಸಕ್ಕರೆ ಯಾಕೆ ತಿಂತಾ ಇದೀಯಾ? ಸಕ್ಕರೆ ತಿನ್ಬಾರ್ದಮ್ಮ, ಜಂತುಳಾಗ್ತವೆ. ದೋಸೆ ತಿನ್ಬಾ. ಅಯ್ಯೋ ಅಯ್ಯೋ ಅಯ್ಯೋ, ಸಕ್ಕರೆ ಡಬ್ಬನ ಹಿಡ್ಕೊಂಡು ಕೂತಿದೀಯಲ್ಲೋ. ಹ್ಞೂ ಸಾಕು ಬಾರಮ್ಮ ಶಿಶು. ಏನಿದು? ಯಾರಂಗೆ ಹಾಕೊಂಡಿದ್ಯಾ?
ಒಂದು.
ಅಮ್ಮಂದು ಚೆನ್ನಾಗೈತಾ? ಸೂಪರ್ ಐತೆ. ಅಮ್ಮನಂಗೆ ಹಾಕೊಂಡಿದ್ಯಾ? ನೀನು ನೈಟಿ ಆದಂಗೆ ಆಗಿದೆಯಲ್ಲ ಅದು. ನಗ ಹಿಂಗೈತಾ? ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು. ಅಮ್ಮನಂಗೆ ಹಾಕೊಂಡಿತ್ತ?
ಇವತ್ತು ರಾತ್ರಿ ಸಿಂಪಲ್ಲಾಗಿ ಟೊಮೆಟೊ ಸಾರು ಮಾಡೋಣ ಅಂತ ಮಾಡ್ತಾಯಿದ್ದೇನೆ. ಸ್ವಲ್ಪ ದೋಸೆ ಇಟ್ಟಿತ್ತು, ಚಿಂಟು ದೋಸೆ ತಿಂದಿದ್ದಾನೆ, ದಿಶುಗೂ ದೋಸೆನೇ ಹಾಕಿಟ್ಟಿದ್ದೇನೆ. ಸೊ ನಮಗೆ ನಮ್ಮ ಯಜಮಾನ್ರಿಗೆ ಸ್ವಲ್ಪ ಟೊಮೆಟೊ ಸಾರು ಮಾಡಬೇಕು, ಒಂದೆರಡು ಮೊಟ್ಟೆ ಬೇಯಿಸ್ಬೇಕು ಅಷ್ಟೇ ಇವತ್ತು. ಇವಾಗ ಅಡುಗೆ ಎಲ್ಲ ಆಯಿತು, ಊಟ ಮಾಡಿ ಸ್ವಲ್ಪ ಮಕ್ಕಳನ್ನ ಮಲಗಿಸ್ಬೇಕು. ಇವತ್ತಿನ ಬ್ಲಾಗ್ ಇಷ್ಟೇ ಫ್ರೆಂಡ್ಸ್. ನನ್ನ ಬ್ಲಾಗ್ ಇಷ್ಟ ಆಗಿದ್ದರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you, good night ಎಲ್ಲರಿಗೂ.